ಮಾನ್ಯ ಉಪಮುಖ್ಯಮಂತ್ರಿಗಳವರು ಏನು ನಮಗೆ ಮೊನ್ನೆ ಮಾತಾಡಿದರು, ಆ ವಿಚಾರ ಬೆಂಗಳೂರು ಜನರಿಗೆ ದೂರದೃಷ್ಟಿಯಿಂದ ಜಲಮಂಡಳಿಯಿಂದ ಒಳ್ಳೆಯ ಸೇವೆಯನ್ನು ಒದಗಿಸಬೇಕಂತ ದೂರದೃಷ್ಟಿಯ ಒಂದು ಚಿಂತನೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಜಲಮಂಡಳಿಯಲ್ಲಿ ಆಗಿರುವಂಥ ಖರ್ಚುಗಳು ಮುಖ್ಯವಾಗಿ ನಮಗೆ ಎಪ್ಪತ್ತು ಪರ್ಸೆಂಟ್ ಖರ್ಚು ಎಲೆಕ್ಟ್ರಿಸಿಟಿಯಿಂದ ಆಗ್ತಾಯಿದೆ. ಕಳೆದ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮದು ರೇಟ್ ರಿವಿಷನ್ ಆಗಿದೆ. ಕಳೆದ ಹತ್ತು ವರ್ಷದಲ್ಲಿ ಮೂರು ಬಾರಿ ವಿದ್ಯುತ್ ಶಕ್ತಿ ಬೆಲೆ ಏರಿಕೆ ಆಗಿದೆ. ಆದರೆ ಜಲಮಂಡಳಿಯ ಏನು ನೀರಿನ ದರ ಇದೆ ಅದು ಅದೇ ಉಳಿತಾ ಇದೆ. ಅದರಿಂದ ಏನಾಗಿದೆ, ಇತ್ತೀಚೆಗೆ ನಮಗೆ ನಮ್ಮ ಆದಾಯಕ್ಕೂ ನಮ್ಮ ಖರ್ಚಿಗೂ, ಅಂದರೆ ಎಲೆಕ್ಟ್ರಿಸಿಟಿ ಖರ್ಚಿಗೂ ನಾವೇನು ಜನರಿಂದ ದರವನ್ನು ಮಾಡ್ತಾಯಿದ್ದೀವಿ ಅದಕ್ಕೂ ಮಧ್ಯದಲ್ಲಿ ಭಾಳಷ್ಟು ಗ್ಯಾಪ್ ಬಿದ್ದಿದೆ. ಇದರಿಂದ ಏನಾಗುತ್ತೆ, ಮುಂದೆ ನಾವು ಜಲಮಂಡಳಿಯಿಂದ ಏನು ಮೂಲಭೂತ ಸವಲತ್ತುಗಳು ಮಾಡ್ತಾಯಿದ್ದೀವಿ ಅದರಲ್ಲಿ ಕೊರತೆ ಆಗುತ್ತೆ. ಬೆಂಗಳೂರು ಇತ್ತೀಚೆಗೆ ಭಾಳ ಬೆಳೀತಾ ಇದೆ. ಸೊ ಈ ಥರ ಬೆಳೆಯುವಂಥ ಬೆಂಗಳೂರಿಗೆ ಸ್ಥಿರವಾದ ಒಂದು ಸಂಸ್ಥೆ ಭಾಳ ಮುಖ್ಯ, ಸುಸ್ಥಿರವಾದಂಥ ವ್ಯವಸ್ಥೆ ಇರಬೇಕಾಗುತ್ತೆ. ಅದಕ್ಕೆ ನಾವು ಮುಖ್ಯವಾಗಿ ಜಲಮಂಡಳಿಯ ದೂರದೃಷ್ಟಿ ಇಟ್ಕೊಂಡು ಬೆಲೆ ಏರಿಕೆ ಬಗ್ಗೆ ಈಗ ಚಿಂತನೆ ನಡೀತಾ ಇದೆ.
ಓಕೆ ಸರ್, ಯಾವಾಗಿಂದ ಆಗ್ಬೋದು, ಎಷ್ಟು ಪರ್ಸೆಂಟೇಜ್?
ಇದರ ಬಗ್ಗೆ ಕೂಡ ನಾವು ಚರ್ಚೆ ಮಾಡಿದಾಗ ಈ ಒಂದು ಬೆಲೆ ಏರಿಕೆ ಏನು ದರ ನಿಗದಿಪಡಿಸಬೇಕಂತ ಏನು ನಾವು ಯೋಚನೆ ಮಾಡ್ತಾ ಇದ್ದೀವಿ, ಅದರ ಬಗ್ಗೆ ಏಕಾಕಿವಾಗಿ ನಾವು ಜಲಮಂಡಳಿ ಅಧಿಕಾರಿಗಳಾಗಲಿ, ಜಲಮಂಡಳಿ ಮಾತ್ರ ಆಗಲಿ ಅಥವಾ ಸರ್ಕಾರ ಮಾತ್ರ ಆಗಲಿ ನಿರ್ಧಾರ ತೆಗೆದುಕೊಳ್ಳೋದಕ್ಕಿಂತ ಈ ಒಂದು ಜಲವನ್ನು ಬಳಕೆ ಮಾಡುವಂಥ ಗ್ರಾಹಕರು, ಬೇರೆ ಬೇರೆ ವಿವಿಧ ಪಾಲುದಾರರಿದ್ದಾರೆ, ಅವರೆಲ್ಲರನ್ನು ಕರೆಸಿ ಒಂದು ಕೂಲಂಕುಷವಾಗಿ ಏನು ನಡೀತಾ ಇದೆ, ಯಾವ ಥರ ಖರ್ಚುಗಳಾಗ್ತದೆ, ಯಾವ ಥರ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಸಮಂಜಸವಾದ ಒಂದು ಚರ್ಚೆಯನ್ನು ಮಾಡಿ ನಂತರ ನಾವು ಪ್ರಸ್ತಾವನೆ ಸಿದ್ಧಪಡಿಸೋಕ್ಕೆ ಮುಂದಾಗ್ತಾ ಇದ್ದೀವಿ. ಈ ಚರ್ಚೆ ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಮಾಡಿದ್ದೀವಿ.
ಸರ್, ಜಲಮಂಡಳಿಯಲ್ಲಿ ಒಂದೇ ಸಲ ಅಂದ್ರೆ ನೂರಕ್ಕಿಂತ ಹೆಚ್ಚು ಜನ ವರ್ಗಾವಣೆ ಮತ್ತೆ ಪ್ರಮೋಷನ್ ಆಗಿದೆ ಅನ್ನೋ ವಿಚಾರ ಆಗುತ್ತೆ. ಒಂದೇ ದಿನ.
ಏನಾಗಿದೆ, ಈ ಥರ ಕೆಲವೊಂದು ಮಾಧ್ಯಮ ಮಿತ್ರರುಗಳು ಕೆಲವೊಂದು ಜನರಿಗೆ ತಪ್ಪು ಕಲ್ಪನೆ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇರೋದು, ಮೊದಲನೇದಾಗಿ ವರ್ಗಾವಣೆ ಅಂತ ಆಗ್ತಾ ಇರುವುದು ಕೇವಲ ಸರ್ಕಾರದ ನಿಯಮಗಳಂತೆ ಶೇಕಡ ಶೇಕಡ ಸಿಕ್ಸ್ ಪರ್ಸೆಂಟ್ ಮಾಡಬೇಕಾಗತ್ತೆ. ಜಲಮಂಡಳಿಯಲ್ಲಿ ಹೆಚ್ಚು ಕಡಿಮೆ ಮೂರು ಸಾವಿರ ನೌಕರರು ಕೆಲಸ ಮಾಡ್ತಾರೆ, ಸಿಕ್ಸ್ ಪರ್ಸೆಂಟ್ ನೌಕರರು ಅದಕ್ಕೆ ತಕ್ಕಂತೆ ಮಾಡಿದ್ದಾವೆ. ಎರಡನೇದಾಗಿ ಏನು ಜಲ ಪರಿವೀಕ್ಷಕರಿಂದ ಏನು ಆಗ್ತಾ ಇದ್ದಾರೆ, ಅವರು ಮುಖ್ಯವಾಗಿ ಕಳೆದ ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮೂರು ವರ್ಷಗಳ ಕಾಲ ಅವರಿಗೆ ಸ್ಥಾನಪತಿ ಕೊಟ್ಟಾಗಿದೆ, ಅಂದರೆ ಪ್ರಮೋಷನ್ಸ್ ಕೊಟ್ಟಿದ್ದಾರೆ. ಆದರೆ ಅವರಿಗೆ ಯಾವುದೇ ಒಂದು ಸ್ಥಾನವನ್ನು ಕೊಟ್ಟಿಲ್ಲ. ಅಂದರೆ ಒಂದು ಪ್ರಮೋಷನ್ಸ್ ಕೊಟ್ಟು ಈಗಾಗಲೇ ಅವರು ಪ್ರಮೋಷನ್ ಸ್ಯಾಲ್ರಿನೇ ತೊಗೊಳ್ತಾ ಇದ್ದಾರೆ. ಆದರೆ ಅವರಿಗೆ ಯಾವುದೇ ಸ್ಥಾನ ಕೊಡೋದ್ರಿಂದ ಆ ಕರ್ತವ್ಯವನ್ನು ಮಾಡದೆ ಇದ್ದಿದ್ದರು. ಮತ್ತು ಲಾಸ್ಟ್ ಬೇಸಿಗೆಯಲ್ಲಿ ಒಳ್ಳೆ ರೀತಿಯಲ್ಲಿ ಎಲ್ಲರೂ ಕೂಡ ದುಡಿದಿದ್ದಾರೆ. ನಮ್ಮ ಸ್ಥಳ ಸ್ಥಳೀಯ ground level workers twenty four into seven ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರ ನೌಕರೆಲ್ಲ ಬಂದು ನಮಗೆ ಬೇಡ್ಕೊಂಡ್ರು, ಈ ಥರ ಸರ್ ನಮಗೆ ಭಾಳ ಶ್ರಮ ಪಡಿಸ್ತಾ ಇದ್ದೀವಿ, ನಮಗೂ ಒಂದು ಸ್ಥಳ ನಿಯುಕ್ತಿ ಕೊಡಿ. ಹಾಗಾಗಿ ಈಗಾಗಲೇ ಕಳೆದ ಮೂರು ವರ್ಷಗಳಿಂದ ಪ್ರಮೋಷನ್ಸ್ ಕೊಟ್ಟಿದ್ದರು ಜನರು ಯಾರಿದ್ದರು ಅವರಿಗೆ ಸ್ಥಳ ನಿಯುಕ್ತಿ ಕೊಟ್ಟಿದ್ದಾರೆ. ಸ್ಥಳ ಅಂದರೆ ಈ ಪ್ಲೇಸಲ್ಲಿ ನೀವು ವಾಟರ್ ಇನ್ಸ್ಪೆಕ್ಟರ್ ಕೆಲಸ ಮಾಡಿ ಅಂತ ಹೇಳಿದ್ದೇವೆ. ಶೇಕಡ ಎಪ್ಪತ್ತು ಪರ್ಸೆಂಟ್ ಜನ ಎಲ್ಲೆಲ್ಲಿ ಕೆಲಸ ಮಾಡಿ ಅಲ್ಲಿಗೇ ಅವರಿಗೆ ಅವಕಾಶ ಕೊಟ್ಟಿದ್ದೇವೆ. ಕೆಲವೊಂದು ಕಡೆ ಆಡಳಿತಾತ್ಮಕ ತೊಂದರೆಗಳಿಂದ ಬೇರೆ ಕಡೆ ಕೊರತೆ ಇತ್ತು, ಅದಕ್ಕೆ ಒಂದು ತರ್ಟಿ ಪರ್ಸೆಂಟ್ ಜನರನ್ನು ಬೇರೆ ಕಡೆ ಶಿಫ್ಟ್ ಮಾಡಿದ್ದೇವೆ. ಅಲ್ಲಿ ರೆಕವರಿ ರೆವೆನ್ಯೂ ರಿಕವರಿ ಕಲೆ ಕಡಿಮೆ ಇತ್ತು, ಹಾಗಾಗಿ ಅಲ್ಲಿ ಜಾಸ್ತಿ ಮಾಡಬೇಕಂತ ದೂರ ದೂರದೃಷ್ಟಿ ಇಟ್ಕೊಂಡು ಮಾಡಿದ್ದೇವೆ. ಸೊ ಇದು ಯಾವುದೇ ರೀತಿಯಲ್ಲಿ ವರ್ಗಾವಣೆ ಅಲ್ಲ, ಅದು ಸ್ಥಳ ನಿಯುಕ್ತಿ ಅಂತ ಕರಿತೀವಿ, not even transfer. Already ಆಗಿರೋ ಯಾವುದೋ ಹೊಸ ಪ್ರಮೋಷನ್ಸ್ ಕೊಟ್ಟಿರಲಿಲ್ಲ. ಮತ್ತು ಕೆಲವರು ಎರಡು ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಎರಡು ಕೆಲಸ ಅಂದರೆ ಅವಾಗ ನಮಗೆ ಮೀಟ್ರ್ ರೀಡರ್ ಆಗಿ ಇದ್ದಾರೆ ಅವರು, ಮೀಟ್ರ್ ರೀಡಿಂದ ಅವರು ಆಗಲೇ ಮುಂಬಡ್ತಿ ಆಗಿದ್ದಾರೆ, ಜಲ ಪರಿವೀಕ್ಷಕರಿಗೆ ಮುಂಬಡ್ತಿ ಆಗಿದ್ದಾರೆ. ಹಾಗಾಗಿ ಆಗ ಮೀಟ್ರ್ ರೀಡರ್ ಇಲ್ಲದೆ ಮತ್ತು ಮೀಟ್ರ್ ರೀಡರ್ ಕೆಲಸ ಆಗೋದ್ರಿಂದ ಅವ್ರಿಗೆ ಹೆಚ್ಚುವರಿ ಕೆಲಸ ಕೊಟ್ಟಿದ್ದೇವೆ. ಎರಡು ಕೆಲಸ ಅಲ್ಲ, ಅದು ಹೆಚ್ಚುವರಿ ಕೆಲಸವನ್ನು ಕೊಟ್ಟಿದ್ದೇವೆ. ಸೊ that ಅವರಿಗೆ ಅದೇ ಕಂಡೀಷನ್ ಮೇಲೆ ಕೊಟ್ಟಿದ್ದೇವೆ. ಅಂದರೆ ನಿಮಗೆ ಪ್ರಮೋಷನ್ಸ್ಗೆ ತಕ್ಕಂತೆ ನೀವು ಆಗಲೇ ಸ್ಯಾಲ್ರಿ ತೊಗೊಳ್ತಾ ಇದ್ದೀರಾ, ಅದ್ರ ಜೊತೆಗೆ ಹೆಚ್ಚುವರಿಯಾಗಿ ಕೆಲಸ ಮಾಡಬೇಕಂತ ನಿರ್ದೇಶನ ಕೊಡ್ತಿದ್ದೇವೆ ಸಾರ್ವಜನಿಕ ದೃಷ್ಟಿಯಿಂದ. ಯಾಕಂದರೆ ಈಗ ಜಲ ಪರಿವೀಕ್ಷಕರು ಇಲ್ಲದೇ ಇದ್ದರೆ ಭಾಳಷ್ಟು ಇಲ್ಲೀಗಲ್ ಕನೆಕ್ಷನ್ಸ್ ಆಗ್ತಾಯಿದೆ, ಭಾಳಷ್ಟು ಒಂಥರ ಲೀಕೇಜಸ್ ಆಗ್ತಾಯಿತ್ತು. ಹಾಗಾಗಿ ಅದನ್ನು ಕಂಟ್ರೋಲ್ ಮಾಡಬೇಕು, ಯಾರಿಗಾದ್ರು ಜವಾಬ್ದಾರಿ ಫಿಕ್ಸ್ ಮಾಡಬೇಕು. ನಾವು ಹಾಗಾಗಿ ಆ ದೃಷ್ಟಿಯಿಂದ ಮಾಡಿದ್ದೇವೆ. ಇದರಲ್ಲಿ ಯಾವುದೇ ಒಂದು ಯಾರಿಗಾದ್ರು ಸಂಕಷ್ಟವಿದ್ದರೆ ನೇರವಾಗಿ ಬಂದು ನಮ್ಮ ಹತ್ರ ಮಾತಾಡ್ಬೋದು, ಮನವಿ ಕೊಡ್ಬೋದು. ಅದನ್ನು ಖಂಡಿತ ನಿಯಮಾನುಸಾರ ಪರಿಶೀಲನೆ ಮಾಡೋಕ್ಕೆ ಸಿದ್ಧಿದ್ದೀವಿ. ಅದನ್ನು ಬಿಟ್ಟು ಬಿನಾಕಾರಣ ಈ ರೀತಿ ತಪ್ಪು ಸಂದೇಶ ಕೊಡೋದು ಜಲಮಂಡಳಿ ಇಷ್ಟೊಂದು ಕಷ್ಟಪಟ್ಟು ಶ್ರಮಿಸುತ್ತಿರುವುದಕ್ಕೆ ಧಕ್ಕೆ ಆಗುತ್ತೆ. ಹಾಗಾಗಿ ನಮ್ಮಲ್ಲಿ ತಮ್ಮಲ್ಲಿ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ತಾ ಇರೋದು, ಈ ರೀತಿ ತಾವೆಲ್ಲರೂ ಕೂಡ ರೆಸ್ಪಾನ್ಸಿಬಲ್ಸ್ ಮೀಡಿಯಾ ಇದ್ದಾರೆ. ಹಾಗಾಗಿ ನಮ್ಮ ಏನು ನಿರ್ಧಾರಗಳಿದೆ ಎಲ್ಲವನ್ನು ಕೂಡ ಜನರ ಪರವಾಗಿ ಜನರ ನಿರ್ಧಾರವಾಗಿರ್ತದೆ. ಯಾರೋ ಕೆಲವೊಂದು ಕುಂಭಕಾರಿಕೆ ಮಾಡ್ಕೊಂಡು ಮಾಡ್ತಾ ಇರೋದಕ್ಕೆ ಯಾರು ಕೂಡ ಈ ಥರ ತಪ್ಪು ಸಂದೇಶ ಹೋಗಬಾರ್ದು ಅಂತ ನಾನು ಕೋರ್ಕೊಳ್ತೀನಿ.
ಸರ್, ಇದು ಲೋಕಾಯುಕ್ತದ ಅಂಗಳಕ್ಕೂ ಕೂಡ ಹೋಗಿದೆ ಭ್ರಷ್ಟಾಚಾರ ಅನ್ನುವಂಥ ಮಾತಿದೆ.
ಈ ನೋಡ್ರಿ, ಲೋಕ್ ಅದನ್ನೇ ಹೇಳ್ತಾ ಇದ್ದೀನಿ ಅಲ್ವಾ.
ಇದು ನಿಜನ ಏನು?
ಈಗ ಇದರ ಬಗ್ಗೆ ಯಾರೋ ಒಬ್ಬರು ಆರ್ ಟಿ ಆ್ಯಕ್ಟಿವಿಸ್ಟ್ ಅವರು ಒಂದು ಪತ್ರ ಬರೆದಿದ್ದಾರೆ, ಅದು ಕಂಪ್ಲೇಂಟ್ ಅಲ್ಲ. ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡಬೇಕಾದ್ರೆ ಅದಕ್ಕೆ ಆದಂಥ ಪದ್ಧತಿ ಇದೆ. ಯಾರು ಬೇಕಾದ್ರೆ ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆ, ಯಾರು ಬೇಕಾದ್ರೆ ಯಾರಿಗೆ ಬೇಕಾದ್ರೆ ಪತ್ರ ಬರೆಯಬಹುದು. ಪತ್ರ ಬರೆದಿದ್ದಾರೆ. ಆ ಪತ್ರವನ್ನು ಇಟ್ಕೊಂಡು ಕೆಲವರು ಯಾರು ಕೆಲವೊಂದು ದುರ್ಶಕ್ತಿಗಳಿದೆ, ಹಿತಶಕ್ತಿಗಳಿಟ್ಕೊಂಡು ಅದರ ಬಗ್ಗೆ ಅವರೊಂದು ನ್ಯೂಸ್ ಮಾಡಿಕೊಂಡು ಅವರು ಏನೋ ಒಂದು ಹಿತಾಸಕ್ತಿಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಯಾರಿಗೆ ಇದು ತಪ್ಪು ಸರಿ ಅಂತ ಹೇಳೋಕ್ಕೆ ಬಯಸ್ತಾ ಇಲ್ಲ. ಆದರೆ ಈ ರೀತಿ ದೂರುಗಳು, ಸಾವಿರಾರು ದೂರುಗಳು, ಸಾವಿರಾರು ಕಚೇರಿಗಳು, ಯಾರೋ ಒಬ್ಬರಿಗೆ ಟ್ರಾನ್ಸ್ಫರ್ ಆಗಿದ್ದು ನನಗೆ ಇದು ಬೇಕಾಯಿತು ಅಂತ ಅಂದ್ಕೊಳ್ತಾರೆ. ಹಾಗಾಗಿ ಅವ್ರಿಗೆ ಅವರು ತಪ್ಪು ಮಾಡಿರ್ತಾರೆ, ಹಾಗೆ ಒಂದು ದೂರು ಮಾಡ್ತಾರೆ. ಹಾಗಾಗಿ ಅದೇ ಥರ ದೂರುಗಳು ಸಾವಿರಾರುಗಳು ಪ್ರಜಾಪ್ರಭುತ್ವದಲ್ಲಿ ಬರ್ತದೆ. ಆದರೆ ದೂರುಗಳ ಬಗ್ಗೆ ಒಂದು ಕಂಪ್ಲೇಂಟ್ ಅಂತ ಹೇಳಿದರೆ complaint is to be filed by an affidavit. ಆಮೇಲೆ ಆ ಥರ ಮಾಡೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಇದರಲ್ಲಿ ಯಾವುದೇ ಇದರಲ್ಲಿ ಕಾನೂನು ಬಾಹಿರವಾಗಿ ಯಾವುದೂ ಇಲ್ಲ. ನಾವು ಮುಕ್ತವಾಗಿದ್ದೀವಿ. ನಾವು ಖಂಡಿತ ಎಲ್ಲರನ್ನೂ ಗಮನಕ್ಕೆ ತೆಗೆದುಕೊಂಡು ಸಾರ್ವಜನಿಕ ಆಡಳಿತ ದೃಷ್ಟಿಯಿಂದ ಮಾಡಿರ್ತೀವಿ. ಯಾರೇ ಬಂದರೂ ಕೂಡ ನಾವು ಅದಕ್ಕೆ ಸೂಕ್ತ ಕಡತವನ್ನು ಕೊಟ್ಟು ಮಾಡೋಕ್ಕೆ ಅವಕಾಶ ಕೊಡ್ತೀವಿ. ನಮಗೇನು ಯಾವುದು ಮುಚ್ಚುಮರೆ ಮಾಡಿಲ್ಲ.